ಒನಕನಹಳ್ಳಿ ಗ್ರಾಮ ಪಂಚಾಯಿತಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮೊದಲನೇ ಸುತ್ತಿನ ಗ್ರಾಮ ಸಭೆಯನ್ನು ಆಯೋಜಿಸಲಾಗಿತ್ತು ಇನ್ನು ಮೊದಲನೇ ಸುತ್ತಿನ ಗ್ರಾಮ ಸಭೆಯ ಅಧ್ಯಕ್ಷತೆಯನ್ನು ಒಣಕನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಆರ್ ಸವಿತಾ ಸನತ್ ಕುಮಾರ್ ಅವರು ವಹಿಸಿದ್ದರು ಒನಕನಹಳ್ಳಿ ಗ್ರಾಮ ಪಂಚಾಯಿತಿ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆಯವ್ಯಯವನ್ನು ಗ್ರಾಮ ಸಭೆಯ ಕಾರ್ಯಕ್ರಮದಲ್ಲಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಶ್ರೀನಿವಾಸ ಮೂರ್ತಿ ಮಂಡಿಸಿದರು ಇನ್ನು ಗ್ರಾಮ ಸಭೆಯಲ್ಲಿ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳಿಗೆ ಸಾರ್ವಜನಿಕರು ತಮ್ಮ ತಮ್ಮ ಸಮಸ್ಯೆಗಳ ಬಗೆಹರಿಸಿಕೊಡುವಂತೆ ಸಭೆಯಲ್ಲಿ ಹೇಳಿಕೊಂಡರು ಹಾಗೆಯೇ ಅಧಿಕಾರಿಗಳು ಸಹ ತಮ್ಮ ತಮ್ಮ ಇಲಾಖೆಯಲ್ಲಿ ದೊರೆಯುವಂತಹ ಸೌಲಭ್ಯದ ಬಗ್ಗೆ ಸಾರ್ವಜನಿಕರಿಗೆ ಮಾಹಿತಿ ನೀಡಿದರು ಇನ್ನು ಗ್ರಾಮ ಸಭೆಯಲ್ಲಿ ಒಣಕನಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯರು ಸ್ಥಳೀಯ ಮುಖಂಡರುಗಳು ಇಲಾಖೆ ಅಧಿಕಾರಿಗಳು ಪಿ ಡಿ ಒ ಶ್ರೀನಿವಾಸ ಮೂರ್ತಿ ಮತ್ತು ಸಿಬ್ಬಂದಿ ವರ್ಗದವರು ಸಾರ್ವಜನಿಕರು ಆಶಾ ಅಂಗನವಾಡಿ ಕಾರ್ಯಕರ್ತೆಯರು ಗ್ರಾಮಸ್ಥರು ಭಾಗವಹಿಸಿದ್ದರು

ಅದೇ ರೀತಿ ಗ್ರಾಮ ಪಂಚಾಯಿತಿಯಿಂದ ನಾವು ಕ್ರಿಯೋಜನೆಯನ್ನು ಅಳವಡಿಸ್ಕೊಂಡಿದ್ದೀವಿ ಅದನ್ನು ಸಹ ಈ ಸಭೆಯಲ್ಲಿ ನಾನು ಬೆಣಕನಹಳ್ಳಿ ಗ್ರಾಮದ ದೊಡ್ಡಪ್ಪನ ಮನೆಯಿಂದ ಲಕ್ಷ್ಮ ಲಕ್ಷ್ಮಮ್ಮನವರ ಮನೆಯವರೆಗೆ ಸಿ ಆರ್ ಸಿ ಚರಂಡಿ ಕಾಮಗಾರಿ ಒಂದು ಲಕ್ಷ ಮೆಣಸನಹಳ್ಳಿ ಗ್ರಾಮದ ವಿದ್ಯುತ್ ಮಾಸ್ಕ್ ಅಳವಡಿಕೆ ಕಾಮಗಾರಿ ಮೊತ್ತ ಅರವತ್ತು ಸಾವಿರ ಸೋಲೂರು ಗ್ರಾಮದ ಐ ಮಾಸ್ಕ್ ವಿದ್ಯುತ್ ಅಳವಡಿಕೆ ಅಳವಡಿಕೆ ಕಾಮಗಾರಿ ಮೂರು ಲಕ್ಷ ಐವತ್ತು ಸಾವಿರ ಕಾರ್ನಾಯ್ಕನಳ್ಳಿ ಗ್ರಾಮದಲ್ಲಿ ಐಮಾಸ್ ವಿದ್ಯುತ್ ಅಳವಡಿಕೆ ಕಾಮಗಾರಿ ಎರಡು ಲಕ್ಷ ಐವತ್ತು ಸಾವಿರ ಸಿಂಗ್ಸಂದ್ರ ಗ್ರಾಮದಲ್ಲಿ ಐಮಾಸ್ ವಿದ್ಯುತ್ ಅಳವಡಿಕೆ ಕಾಮಗಾರಿ ಎರಡು ಲಕ್ಷ ತೆಲಗ್ರಳ್ಳಿ ಗ್ರಾಮದ ಹಾಲಿನ ಡೈರಿಯಿಂದ ಭೌವಿ ಕೃಷ್ಣಪ್ಪನವನವರಿಗೆ ಆರ್ ಸಿ ಸಿ ರಸ್ತೆ ಕಾಮಗಾರಿ ನಾಲ್ಕು ಲಕ್ಷ ಒಣಕನಹಳ್ಳಿ ಗ್ರಾಮದಲ್ಲಿ ಸೋಲೂರು ಸೋಲಾರ್ ದೀಪಗಳ ಅಳವಡಿಕೆ ಕಾಮಗಾರಿ ಒಂದು ಲಕ್ಷ ಐವತ್ತು ಸಾವಿರ ಕೆಂಪತಂಸಂದ್ರ ಗ್ರಾಮದ ಡೈರಿ ಮುಂಭಾಗದಲ್ಲಿ ವಿದ್ಯುತ್ ಐಮಾಸ್ ಅಳವಡಿಕೆ ಕಾಮಗಾರಿಗೆ ಒಂದು ಲಕ್ಷ ಮೂವತ್ತೇಳು ಸಾವಿರದ ಐನೂರು ರುಗಳು ಚೂಡನಹಳ್ಳಿ ಗ್ರಾಮದ ಸಂಜೀವಪ್ಪನ ಮನೆಯಿಂದ ಗಜೇಂದ್ರ ಮನೆಯವರೆಗೆ ಆರ್ ಸಿ ಸಿ ಕಾಮಗಾರಿ ಮೂರು ಲಕ್ಷ ಮೂರು ಲಕ್ಷ ಅರವತ್ತು ಸಾವಿರ ಕೊಣಕ್ನಳ್ಳಿ ಗ್ರಾಮದ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಕಾಲೋನಿ ಪುಟ್ಟಪ್ಪನ ಮನೆ ಬಳಿ ಅಂಬೇಡ್ಕರ್ ಭವನ ಎಲ್ ಎಲ್ ನಾಗರಾಜು ಭೋವಿ ಮತ್ತು ನಾಗರ ನಾಗರತ್ನ ಮನೆಯತ್ತಿರ ಮಾಸ್ ವಿದ್ಯುತ್ ಅಳವಡಿಕೆಗೆ ಅಳವಡಿಕೆಗೆ ಒಂದು ಲಕ್ಷ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಿ ಕಾಲೋನಿಗಳಲ್ಲಿ ಕುಡಿಯುವ ನೀರು ನಿರ್ವಹಣೆಗಾಗಿ ನಿಗದಿಪಡಿಸಿದ ಮೊತ್ತ ಎರಡು ಲಕ್ಷಗಳು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಜಾತಿ ಪರಿಷ್ಠ ಪಂಗಡ ಕಾಲೋನಿಗಳಲ್ಲಿ ನೈರ್ಮಲಿನೀಕರಣಕ್ಕಾಗಿ ನಿಗದಿಪಡಿಸಿದ ಮೊತ್ತ ಎಂಬತ್ತೊಂಬತ್ತು ಸಾವಿರದ ಇನ್ನೂರ ಐವತ್ತು ರೂಗಳು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಜಾತಿ ಪರಿಷ್ಠ ಪಂಗಡ ಕಾಲೋನಿಗಳಲ್ಲಿ ಬೀದಿಗಳ ನಿರ್ವಹಣೆಗಾಗಿ ನಿಗದಿಪಡಿಸಿದ ಬಾಪ್ತು ಒಂದು ಲಕ್ಷ ಮೂವತ್ತೆಂಟು ಸಾವಿರದ ಇನ್ನೂರ ಐವತ್ತು ರೂಪಾಯಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಪರಿಷ್ಠ ಜಾತಿ ಪರಿಷ್ಠ ಪಂಗಡ ವರ್ಗದ ಅಂತ್ಯಕ್ರಿಯೆಗಾಗಿ ಸಹಾಯದ ನೀಡಲು ನಿಗದಿಪಡಿಸಿದ ಮೊತ್ತ ಐ ಐವತ್ತು ಐದು ಲಕ್ಷ ರೂಗಳು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಅಪರಿಷ್ಟ ಜಾತಿ ಪರಿಷ್ಠ ಪಂಗಡ ವರ್ಗ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ದಿನಗಳು ನಿಗದಿಪಡಿಸಿದ ಬಾಪ್ತು ಐದು ಲಕ್ಷ ಕೆಮ್ದಂಸ ಕೆಮತಂಸಂದ್ರ ಗ್ರಾಮದ ಪರಿಶಿಷ್ಟ ಜಾತಿ ಕಾಲೋನಿಯ ನಾರಾಯಣಪ್ಪನವರ ಮನೆಯ ಹತ್ತಿರ ವಿದ್ಯುತ್ ಐಮಾಸ್ ಅಳವಡಿಕೆ ಕಾಮಗಾರಿ ಒಂದು ಲಕ್ಷ ಮೂವತ್ತೇಳು ಸಾವಿರದ ಐದುನೂರು ರುಗಳು ವಿಶೇಷ ಚೇತನರ ಕಲ್ಯಾಣ ಕಲ್ಯಾಣ ಅಭಿವೃದ್ಧಿಗಾಗಿ ನಿಗದಿಪಡಿಸಿದ ಬಾಪ್ತು ಹತ್ತು ಲಕ್ಷದ ಏಳು ಎಪ್ಪತ್ತು ಒಂದು ಲಕ್ಷದ ಎಪ್ಪತ್ತು ಸಾವಿರ ರುಗಳು ಸಾರಿ ಕ್ರೀಡಾಕೂಟ ನಿಗದಿಪಡಿಸಿದ ಸಹಾಯಧನ ಬಾಪ್ತು ಒಂದು ಲಕ್ಷ ವಿಆರ್ಡಬ್ಲ್ಯೂ ಆರ್ ಅವರಿಗೆ ಲ್ಯಾಪ್ಟಾಪ್ ಖರೀದಿ ಖರೀದಿಸುವ ಬಾಪ್ತು ಅರವತ್ತು ಸಾವಿರ ವಿ ವಿಆರ್ ಡಬ್ಲ್ಯೂ ಅವರಿಗೆ ಪ್ರಯಾಣ ಭತ್ತೆಯ ಬಾಪ್ತು ನಲವತ್ತೆಂಟು ಸಾವಿರ ರುಗಳು ಅದೇ ರೀತಿ ಮಹಿಳಾ ಸಬಲೀಕರಣಕ್ಕಾಗಿ ಮೀಸಲಿಸಿದ ಮೊತ್ತ ಎರಡು ಲಕ್ಷ ಇಪ್ಪತ್ತೈದು ಸಾವಿರ ಕ್ರೀಡಾ ಚಟುವಟಿಕೆಗಾಗಿ ಕಾರ್ಯಕ್ರಮಗಳಿಗೆ ನಿಗದಿಪಡಿಸಿದ ಬಾಪ್ತು ತೊಂಬತ್ತು ಸಾವಿರ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತೈದರೂ ಯೋಜನೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಗ್ರಾಮಗಳ ಕುಡಿಯುವ ನೀರು ನಿರ್ವಹಣೆಗಾಗಿ ನಿಗದಿಪಡಿಸಿದ ವಾಪ್ತು ಗ್ರಾಮ ಪಂಚಾಯಿತಿ ಗ್ರಾಮಗಳ ಕುಡಿಯುವ ನೀರಿನ ನಿರ್ವಹಣೆಗಾಗಿ ನಿಗದಿಪಡಿಸಿದ ಒಪ್ತು ನಾಲ್ಕು ಲಕ್ಷ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಗ್ರಾಮಗಳ ನೈಮಲೀಕರಣಕ್ಕಾಗಿ ನಿಗದಿಪಡಿಸಿದ ಒಪ್ತು ಎರಡು ಲಕ್ಷ ಎಂಬತ್ತೇಳು ಸಾವಿರದ ಐನೂರು ಜಿಲ್ಲಾ ಪಂಚಾಯತ್ನಿಂದ ಕಸ ಡೆಲಿವರಿ ಮಾಡಲು ವಾಹನ ಖರೀದಿಗಾಗಿ ಬಿಡುಗಡೆ ಬಿಡುಗಡೆಗೊಳಿಸುವ ಮೊತ್ತಕ್ಕೆ ಹೊಂದಾಣಿಕೆ ಮೊತ್ತ ಎರಡು ಲಕ್ಷ ಗ್ರಾಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಗ್ರಾಮಗಳ ಬೀದಿ ನಿರ್ವಹಣೆಗಾಗಿ ನಿಗದಿಪಡಿಸಿದ ಒತ್ತು ಮೂರು ಲಕ್ಷ ಇಷ್ಟು ಈ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಕ್ರಿಯಾ ಯೋಜನೆಗಳನ್ನು ಅಳವಡಿಸಿಕೊಂಡಿರ್ತೇವೆ ಗ್ರಾಮಸಭೆಯು ಅದನ್ನು ಅನುಮೋದಿಸಬೇಕಾಗಿ ವಿನಂತಿಸುತ್ತೇನೆ ಮುಂದಿನ ವಿವಿಧ ಇಲಾಖೆ ಅಧಿಕಾರಿಗಳಿಂದ ಇಲಾಖೆಯ ಸಿಗಬಹುದಾದ ಸೌಲಭ್ಯಗಳ ಬಗ್ಗೆ ಮಾಹಿತಿ ನೀಡಬೇಕೆಂದು ಇಲಾ ಇಲಾಖಾ ಅಧಿಕಾರಿಗಳಿಂದ ವಿನಂತಿಸುತ್ತೇನೆ ಮೊದಲಿಗೆ ಬಿಇಒ ರವರು ಇಲಾಖೆಯಿಂದ ಸಂಬಂಧಪಟ್ಟಂತೆ ಮಾತಾಡಿ ಸವಲತ್ತುಗಳು ವಿತರಿಸಬೇಕಂತ ಬಗ್ಗೆ ತಿಳಿಸಬೇಕಾಗಿ ಮಕ್ಕಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ ಅದಕ್ಕೆ ನೂರೆಂಟು ಕಾರಣಗಳನ್ನು ನಾವು ಹೇಳಬಹುದು ಯಾಕಂತಂದ್ರೆ ಈಗಿನ ದಿನಗಳಲ್ಲಿ ನಾವೆಲ್ಲ ಸರ್ಕಾರಿ ಶಾಲೆಗಳಲ್ಲಿ ಬೈಲಿಂಗ್ ಬೆಲ್ ಸ್ಕೂಲ್ಗಳನ್ನಂತ ಮಾಡಿದ್ದೇವೆ ಅಂದ್ರೆ ಎಲ್ಲಾ ಸರ್ಕಾರಿ ಶಾಲೆಗಳಲ್ಲಿ ಕೂಡ ಕನ್ನಡ ಮಾಧ್ಯಮದ ಬೋಧನೆಯೂ ಕೂಡ ಇರುತ್ತೆ ಇಂಗ್ಲಿಷ್ ಮಾಧ್ಯದ ಮಾಧ್ಯಮದ ಬೋಧನೆಯನ್ನು ಕೂಡ ಮಾಡಲಿಕ್ಕೆ ನಾವು ಸರ್ಕಾರ ಈಗಾಗಲೇ ಆದೇಶ ಹೊರಡಿಸಿದೆ ಎಲ್ಲಾ ಶಾಲೆಗಳಲ್ಲಿ ಕೂಡ ಎರಡು ದ್ವಿಭಾಷಾ ಮಾಧ್ಯಮಗಳನ್ನು ಒಳಗೊಂಡಂತೆ ಪಾಠ ಬೋಧನೆಗಳು ನಡೀತಾ ಇರೋದ್ರಿಂದ ಎಲ್ಲ ಮಕ್ಕಳನ್ನ ನಮ್ಮ ಸರ್ಕಾರಿ ಶಾಲೆಗಳಿಗೆ ನೀವು ಕಡ್ಡಾಯವಾಗಿ ಸೇರಿಸಬೇಕು ಯಾಕಂತಂದ್ರೆ ನಮ್ಮಲ್ಲಿ ಯಾವುದೇ ಫೀಸ್ ಇರೋದಿಲ್ಲ ನೀವು ಅದೇ ಖಾಸಗಿ ಶಾಲೆಗೆ ಸೇರಿಸಿದ್ರೆ ಅವರು ಮೂವತ್ತು ನಲವತ್ತು ಐವತ್ತು ಹೇಳೋದಿಕ್ಕಾಗುದಿಲ್ಲ ಎಷ್ಟಾದ್ರೂ ಅವರು ಶುಲ್ಕವನ್ನ ಆ ನಿಗದಿ ಮಾಡಿರ್ತಾರೆ ಅದು ನಮ್ಮ ಹಳ್ಳಿ ಭಾಗದ ಮಕ್ಕಳ ಪೋಷಕರಿಗೆ ಅದನ್ನು ನೀಡಲಿಕ್ಕೆ ಕಷ್ಟ ಆಗ್ತದೆ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಯಾವುದೇ ರೀತಿಯ ಶುಲ್ಕಗಳು ಇರೋದಿಲ್ಲ ಎಲ್ಲವೂ ಕೂಡ ಹಲವಾರು ಯೋಜನೆಗಳನ್ನು ಕೊಡ್ತಾ ಇದ್ದೇವೆ ಮಕ್ಕಳು ಶಾಲೆಗೆ ಬಂದರೆ ಸಾಕು ಹಲವು ಹತ್ತು ಕಾರ್ಯಕ್ರಮಗಳನ್ನು ನೀಡಿ ಮಕ್ಕಳ ಪೌಷ್ಟಿಕತೆಯನ್ನು ಕಾಪಾಡಿಕೊಂಡು ಮಕ್ಕಳ ಹಿತದೃಷ್ಟಿಯಿಂದ ಸರ್ಕಾರ ಹಮ್ಮಿಕೊಂಡು ಹಮ್ಮಿಕೊಂಡು ಬರ್ತಾ ಇರ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳನ್ನು ನಾವು ಜಾರಿ ಮಾಡ್ತಿರೋದ್ರಿಂದ ಮಕ್ಕಳನ್ನ ಈ ಶಾಲೆಗಳಿಗೆ ಸೇರಿಸಿ ಅಂತ ಹೇಳ್ತಾ ಈ ಭಾಗದಲ್ಲಿ ನಮ್ಮ ಒಣಕನಹಳ್ಳಿ ಶಾಲೆ ಕೂಡ ಇದೆ ಇಲ್ಲಿ ಮಕ್ಕಳು ತುಂಬಾ ಒಳ್ಳೆಯ ರೀತಿಯಲ್ಲಿ ಓದ್ತಿದ್ದಾರೆ ಪ್ರತಿ ಶಾಲೆಗಳಲ್ಲಿ ಯಾಕಂತಂದ್ರೆ ಇದು ಭಾಗವಾಗಿರೋದ್ರಿಂದ ಶಿಕ್ಷಕರ ಕೊರತೆ ಇದೆ ಈಗಾಗಲೇ ನಮ್ಮ ತಾಲೂಕಿನಲ್ಲಿ ಸುಮಾರು ಇನ್ನೂರ ತೊಂಬತ್ತು ಶಿಕ್ಷಕರ ವೇಕೆನ್ಸಿ ಇದೆ ಪ್ರತಿ ಬಾರಿಯೂ ಕೂಡ ಏನಾಗ್ತಿದೆ ಶಿಕ್ಷಕರು ವರ್ಗಾವಣೆ ಬಂದಾಗ ಎಲ್ಲ ಕೂಡ ಪಟ್ಟಣ ಪ್ರದೇಶಕ್ಕೆ ಹೋಗ್ಬಿಡ್ತಾರೆ ಇಲ್ಲಿ ಉಳ್ಕೊಳ್ಳುವಂಥದ್ದು ತೀರಾ ಕಡಿಮೆ ಇಲ್ಲಿ ಯಾರು ನೇಟಿವ್ ಪ್ಲೇಸ್ ಅಂತಂದರೆ ಇದೇ ಸ್ವಗ್ರಾಮಗಳಾಗಿರ್ತಾರೋ ಅವರು ಮಾತ್ರ ಇಲ್ಲಿ ಉಳ್ಕೊಂಡು ಶಿಕ್ಷಕ ವೃತ್ತಿಯನ್ನು ಅನುಸರಿಸ್ತಾ ಇದ್ದಾರೆ ಪ್ರತಿ ವರ್ಷ ಒಂದು ಎಪ್ಪತ್ತು ಎಂಬತ್ತು ಶಿಕ್ಷಕರು ಇಲ್ಲಿಂದ ಪಟ್ಟಣದ ಪ್ರದೇಶಗಳು ಹೋಗ್ತಿರೋದ್ರಿಂದ ಆದಷ್ಟು ಶಿಕ್ಷಕರ ಕೊರತೆ ಇದೆ ನಮ್ಮಲ್ಲಿ ಆ ಕೊರತೆಯನ್ನು ನೀಗಿಸಲಿಕ್ಕೆ ಸರ್ಕಾರ ಅತಿಥಿ ಶಿಕ್ಷಕರನ್ನು ಕೂಡ ಮಂಜೂರು ಮಾಡಿದೆ ಸುಮಾರು ಇನ್ನೂರ ಎಪ್ಪತ್ತು ಶಿಕ್ಷಕರನ್ನ ನಾವು ಈಗಾಗಲೇ ನಮ್ಮೆಲ್ಲ ಶಾಲೆಗಳಲ್ಲಿ ಕೂಡ ಶಿಕ್ಷಕರನ್ನ ನೀಡಿದ್ದೇವೆ ಯಾವುದೇ ಕೊಂದು ಕರ್ತಗಳಿದ್ರು ಕೂಡ ನೇರವಾಗಿ ಬಿಇಒ ಕಚೇರಿಗೆ ಸಂಪರ್ಕ ಮಾಡಿದ್ರೆ ಆ ಶಾಲೆಗಳಲ್ಲಿ ಸಣ್ಣಪಟ್ಟ ಸಮಸ್ಯೆಗಳು ಏನಿದ್ರು ಕೂಡ ನಾವು ಅದನ್ನು ಪರಿಹರಿಸ್ತೇವೆ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೇನೆ ನಾವು ಇವತ್ತು ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಗ್ರಾಮ ಸಭೆಯನ್ನು ಆ ಗ್ರಾಮ ಸಭೆಗೆ ಎಲ್ಲಾ ಇಲಾಖೆಯ ಎಲ್ಲ ಇಲಾಖೆಯವರನ್ನು ಕರೆಸಿದ್ವಿ ಗ್ರಾಮಸ್ಥರು ಆಶಾ ಕಾರ್ಯಕರ್ತರು ಅಂಗನವಾಡಿ ಕಾರ್ಯಕರ್ತರು ಎಲ್ಲ ಬಂದು ಭಾಗವಹಿಸಿ ಗ್ರಾಮ ಸಭೆಯನ್ನು ಅಚ್ಚುಕಟ್ಟಾಗಿ ನಡೆಸಿಕೊಟ್ಟರು ಗ್ರಾಮ ಸಭೆಗೆ ಎಲ್ಲ ಆಗಮಿಸಿದರು ಅವರೆಲ್ಲರಿಗೂ ಕೂರಕ ಧನ್ಯವಾದಗಳನ್ನು ತಿಳಿಸಿ ಇವತ್ತು ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಒಳಕಳ್ಳಿ ಗ್ರಾಮ ಪಂಚಾಯತಿ ಕಾರ್ಯಾಲಯದತ್ರ ಗ್ರಾಮ ಗ್ರಾಮಸಭೆಯನ್ನು ಏರ್ಪಡಿಸಿದ್ವಿ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಸವಿತಾ ಸನತ್ ಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ಇವತ್ತು ಗ್ರಾಮ ಸಭೆ ಕೆಲವು ಅಧಿಕಾರಿಗಳು ಗ್ರಾಮಸ್ಥರು ಎಲ್ಲ ಸಿಬ್ಬಂದಿ ವರ್ಗದವರು ಗ್ರಾಮ ಸಭೆಯಲ್ಲಿ ಭಾಗವಹಿಸಿದ್ರು ಎಲ್ಲರೂ ಕೂಡ ಅವರವ್ರ ಸಮಸ್ಯೆಗಳನ್ನ ಗ್ರಾಮಗಳಲ್ಲಿ ಹೇಳ್ಕೊಂಡು ಕೊರತೆಗಳನ್ನು ತಿಳಿಸಿ ಆದಷ್ಟು ಮಟ್ಟಕ್ಕೆ ಅದನ್ನು ಸಾಲ ಮಾಡೋದಕ್ಕೆ ನಮ್ಮ ಅಧ್ಯಕ್ಷರು ಎಲ್ಲ ಅವ್ರಿಗೆ ಹೇಳಿದ್ದಾರೆ ಇವತ್ತು ಎಲ್ಲ ಅಧಿಕಾರಿಗಳು ಅವರವರು ಇಲಾಖೆಯಿಂದ ಏನೇನು ಬರ್ತದೆ ಅಂಥೇಳಿ ಏನೇನು ಸೌಲಭ್ಯಗಳು ಬರ್ತದೆ ಜನರಿಗೆ ಅಂಥೇಳಿ ಅದನ್ನು ತಿಳಿಸ್ಕೊಟ್ಟಿದ್ದಾರೆ ಅದನ್ನು ನಮ್ಮ ಪಂಚಾಯಿತಿಯ ಎಲ್ಲ ರೈತರು ಸಾರ್ವಜನಿಕರು ಸಂಬಂಧಪಟ್ಟಂಥ ಹೋಗಿ ಅವ್ರು ಏನೇನು ಸರ್ಕಾರದಿಂದ ಸೌಲಭ್ಯಗಳು ಬರ್ತದೆ ಅದನ್ನು ಪಡ್ಕೊಬೇಕು ಅದನ್ನು ಸದುಪಯೋಗ ಪಡಿಸ್ಕೋಬೇಕು ಅಂತ ಹೇಳ್ತಾ ಇವತ್ತು ಗ್ರಾಮ ಸಭೆಯನ್ನು ಎಲ್ಲರೂ ಕೂಡ ತಾಳ್ಮೆಯಿಂದ ಸಹಕಾರ ಕೊಟ್ಟು ನಡೆಸ್ಕೊಟ್ಟಿದ್ದಾರೆ ಎಲ್ರಿಗೂ ಕೂಡ ನಮ್ಮ ಕಡೆಯಿಂದ ನಮ್ಮ ಪಂಚಾಯಿತಿ ವತಿಯಿಂದ ಧನ್ಯವಾದಗಳನ್ನು ಅರ್ಪಿಸ್ತೀವಿ ಗ್ರಾಮ ಪಂಚಾಯಿತಿಯ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಗ್ರಾಮ ಸಭೆಯನ್ನು ಇವತ್ತು ನಮ್ಮ ಒಣಪಳ್ಳಿ ಗ್ರಾಮ ಪಂಚಾಯಿತಿ ಕಾರ್ಯಾಲಯದಲ್ಲಿ ಬಹಳ ವಿಜೃಂಭಣೆಯಾಗಿ ಇವತ್ತು ಕಾರ್ಯಕ್ರಮ ನಡೆಯಿತು ಏನು ಇವತ್ತು ಗಾ ಗ್ರಾಮ ಸಭೆ ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲ ನೋಡಲ್ ಅಧಿಕಾರಿ ನಮ್ಮ ಮಾಲಿವಿನವರು ಇರ್ಬೋದು ಮತ್ತು ಸರ್ಕಾರಿ ಇಲಾಖೆಯ ಎಲ್ಲ ಅಧಿಕಾರಿಗಳು ಆಗಮಿಸಿರ್ತಾರೆ ಆ ಅಧಿಕಾರಿಗಳು ಅವರವರ ಏನು ಇಲಾಖೆ ಸವಲತ್ತುಗಳು ಸಿಗ್ತವೆ ಅದನ್ನೆಲ್ಲ ಸಾರ್ವಜನಿಕರಿಗೆ ಸಿಕ್ಕೋ ರೀತಿಯಾಗಿ ಪ್ರಕಟ ಮಾಡಿರ್ತಾರೆ ಅದನ್ನೆಲ್ಲ ಸಾರ್ವಜನಿಕರು ಸದುಪಯೋಗ ಪಡ್ಕೊಳ್ಬೇಕು ಹಾಗೆಯೇ ನಮ್ಮ ಗ್ರಾಮ ಪಂಚಾಯತಿ ಇದು ಕೊನೆ ಗ್ರಾಮ ಸಭೆ ಆಗಿರೋದರಿಂದ ನಾವು ಐದು ವರ್ಷದಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಅಭಿವೃದ್ಧಿಯನ್ನು ಬಹಳ ಮೇಲೆತ್ತರಕ್ಕೆ ಪಂಚಾಯತಿ ಅಭಿವೃದ್ಧಿ ಮಾಡಿದ್ದೀವಿ ಯಾವುದೇ ಗ್ರಾಮಕ್ಕೆ ಒಂದು ಕುಡಿಯೋ ನೀರು ಇರ್ಬೋದು ಮೋರಿ ಇರ್ಬೋದು ಒಂದು ವಿದ್ಯುತ್ ಲೈಟ್ ಇರ್ಬೋದು ಹೈಮಾಸ್ ಲೈಟ್ ಇರ್ಬೋದು ಅಥವಾ ಬಿಸ್ಲೇರಿ ಪ್ಲ್ಯಾಂಟ್ಗಳಿರ್ಬೋದು ಮತ್ತು ಸೋಲಾರ್ ಲೈಟ್ಗಳಿರ್ಬೋದು ಎಲ್ಲ ಗ್ರಾಮಕ್ಕೂ ಕೂಡ ನಾವು ಏನು ಎಲ್ಲ ಗ್ರಾಮಗಳಲ್ಲೂ ಕೂಡ ನಾವು ಅದನ್ನು ಅಚ್ಚುಕಟ್ಟಾಗಿ ಹತ್ತು ಗ್ರಾಮಗಳಲ್ಲೂ ಕೂಡ ಕೊಡಿಸ್ಕೊಟ್ಟಿದ್ದೀವಿ ನಮ್ಮ ಏನು ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದ ನಮ್ಮ ವಾಸು ರೆಡ್ಡಿ ಇರ್ಬೋದು ನಮ್ಮ ನಾರಾಯಣ ಇರ್ಬೋದು ಅವ್ರಿರ್ಬೋದು ಅವರು ಇರ್ಬೋದು ನಮ್ಮ ಚೈತ್ರಾ ಬಾಬು ಅವರಿರ್ಬೋದು ಅಶ್ವಥ್ ಸರಸ್ವತಿ ಅವರಿರ್ಬೋದು ನಮ್ಮ ಆರ್ ವಿ ದೇವರಾಜ್ ಅವರು ಇರ್ಬೋದು ಸಾರಿ ಆರ್ ದೇವರಾಜ್ ಅವರು ಇರ್ಬೋದು ನಾವೆಲ್ಲರೂ ಕೂಡ ಐದು ವರ್ಷ ಕೂಡ ನಮ್ಮ ಪಂಚಾಯಿತಿನ ಬಹಳ ಚೆನ್ನಾಗಿ ನಡ್ಸ್ಕೊಂಡು ಬಂದಿದ್ದೀವಿ ಹಾಗೆಯೇ ಇನ್ನು ಮುಂದೆ ದಿನದಲ್ಲಿ ಬರ್ತಕ್ಕಂಥವರು ಎಲ್ಲರೂ ಕೂಡ ಈ ಪಂಚಾಯಿತಿಯನ್ನು ಇದೇ ರೀತಿ ನಡೆಸ್ಕೊಂಡು ಹೋಗ್ಬೇಕು ಹಾಗಾಗಲೇ ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಏನು ಹಣ ಕ್ರೋಢೀಕರಣ ಕಮ್ಮಿ ಇದೆ ನಮಗೆ ಟ್ಯಾಕ್ಸ್ ಏನು ಜಾಸ್ತಿ ಬರೋಲ್ಲ ಆ ಗಡಿ ಭಾಗದಲ್ಲಿ ಬರತಕ್ಕಂಥ ಟ್ಯಾಕ್ಸನ್ನು ನಾವು ಗ್ರಾಮಗಳಿಗೆ ಮತ್ತು ನೌಕರರಿಗೆ ಸಂಬಳ ಕೊಡೋದಕ್ಕೆ ಕೂಡ ಸಾಲಲ್ಲ ಆದರೂ ಕೂಡ ಸನ್ಮಾನ್ಯ ನಮ್ಮ ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿ ಅವರ ಹತ್ರ ಹೋಗಿ ಸಹಾಯಧಾನವನ್ನು ತಂದು ಕೆಲಸವನ್ನು ಮಾಡಿದ್ದೀವಿ ಹಾಗೆ ನಮ್ಮ ಎಮ್ ಎಲ್ ಸಿ ಗೋವಿಂದರಾಜ್ ಅವ್ರ ಕಡೆಯಿಂದ ಸಹಾಯಧಾನವಂತಂದು ಕೆಲಸ ಮಾಡಿದ್ದೀವಿ ಎಮ್ ಎಲ್ ಸಿ ನಾರಾಯಣಸ್ವಾಮಿ ಅವ್ರ ಕಡೆಯಿಂದ ಸಹಾಯಧನವನ್ನು ತಂದು ಕೆಲಸ ಮಾಡಿದ್ದೀವಿ ಹಾಗೆ ನಮ್ಮ ಜನಪ್ರಿಯ ಶಾಸಕರು ಕೂಡ ಐದು ವರ್ಷದಿಂದ ಸುಮಾರು ನಮ್ಮ ಪಂಚಾಯಿತಿಗೆ ಒಂದು ಇಪ್ಪತ್ತೈದರಿಂದ ಮೂವತ್ತು ಕೋಟಿ ರೂಪಾಯಿಯಷ್ಟು ಹಣವನ್ನು ಖರ್ಚು ಮಾಡಿ ಎಲ್ಲ ಗ್ರಾಮಗಳು ರಸ್ತೆಗಳನ್ನು ಮತ್ತು ಮೋರಿಗಳನ್ನು ಮತ್ತು ಎಲ್ಲ ಸಕಲ ಸೌಕ ಸೌಕರ್ಯಗಳನ್ನು ಕೂಡ ನಮ್ಮ ಜನಪ್ರಿಯ ಶಾಸಕರು ನಮ್ಮೊಟ್ಟಿಗೆ ನಿಂತು ನಮ್ಮ ಗ್ರಾಮಗಳಿಗೆ ಮಾಡಿಕೊಟ್ಟಿದ್ದಾರೆ ಹಾಗಾಗಿ ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಸುಮಾರು ಐದು ಜನ ಅಧ್ಯಕ್ಷರುಗಳನ್ನಾಗಿ ಮಾಡೋದಕ್ಕೆ ಸಹಾಯ ಮಾಡಿದ್ದಾರೆ ಹಾಗೆಯೇ ಐದು ಜನ ಉಪಾಧ್ಯಕ್ಷರುಗಳನ್ನಾಗಿ ಮಾಡೋದಕ್ಕೆ ಕೂಡ ಸಹಾಯ ಮಾಡಿದ್ದಾರೆ ಈ ಒಂದು ಗ್ರಾಮ ಪಂಚಾಯಿತಿ ನಮ್ಮ ಗ್ರಾಮದ ಹದಿನಾರು ಸದಸ್ಯರನ್ನು ಕೂಡ ಇದುವರೆಗೂ ಸಂತೋಷದಿಂದ ಈ ಗ್ರಾಮ ಪಂಚಾಯಿತಿಯನ್ನು ನಡೆಸ್ಕೊಂಬಂದಿದ್ದೀವಿ ಹಾಗಾಗಿ ನಮಗೆ ಈ ಗ್ರಾಮ ಪಂಚಾಯಿತಿ ಕೊನೆಯ ಅವಧಿಯಲ್ಲಿ ಸವಿತಾ ಸನತ್ ಕುಮಾರ್ ಅಂತ ಅವರು ಅಧ್ಯಕ್ಷರು ಮಾಡಿ ನಮಗೆ ಈ ಒಂದು ಅಧಿಕಾರವನ್ನು ಕೊಟ್ಟಿದ್ದಾರೆ ನಾವು ಇರೋಷ್ಟು ದಿನದಲ್ಲಿ ನಮ್ಮ ಕೈಯಲ್ಲಿ ಏನಾಗ್ತದೆ ಅದನ್ನು ಹಣವನ್ನು ಕ್ರೋಢೀಕರಿಸಿ ನಾವು ಸಾರ್ವಜನಿಕರ ಏನು ಕೆಲಸಗಳಾಗಬೇಕು ಅದನ್ನೆಲ್ಲ ನಿಷ್ಠೆಯಿಂದ ನಿಯತ್ತಿಂದ ಮಾಡ್ತೀವಿ ಹಾಗಾಗಿ ನಮ್ಮ ಪಂಚಾಯಿತಿ ಇನ್ನು ಮುಂದೊಂದು ದಿನ ಅಭಿವೃದ್ಧಿ ಆಗಬೇಕು ಅಂತ ಹೇಳ್ತಾ ನಾನೊಂದು ಗ್ರಾಮ ಪಂಚಾಯಿತಿಯ ಕೊನೆ ಒಂದು ಸಭೆಯ ಮಾತನ್ನು ನಿಮಗೆ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ